ದರ್ಶನ್ ಸಿಕ್ಕಾಬಟ್ಟೆ ಸುದ್ದಿರಿ. ನಟ ದರ್ಶನ್ ಯಾವ ಪರಿಸ್ಥಿತಿಯಲ್ಲಿ ಜೈಲು ಸೇರಿದ್ರು ಗೊತ್ತಾ? ನೀವೆಲ್ಲ ನೋಡಿದ್ರೆ ಬೇಜಾರಾಗುತ್ತೆ ಕಣ್ರಿ. ನನ್ನ ಕರುಳಂತೂ ಕ್ಯೂಂಚ್ ಕಾಣುತ್ತೆ ಆ ಫೋಟೋ ನೋಡಿದ್ರೆ. ಛೇ, ಇದೆಲ್ಲ ಬೇಕಿತ್ತ? ಇಂಥ ಪರಿಸ್ಥಿತಿ ಬೇಕಿತ್ತ? ನೆಟ್ಟಿಗೆ ನ್ಯಾಯವಾಗಿದ್ದಿದ್ರೆ ನೆಮ್ಮದಿಯಾಗಿರ್ಬೋದಿತ್ತಾ? ಬನ್ನಿ, ಸಂಬಂಧಪಟ್ಟಂತ ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಸುಪ್ರೀಂನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ ದರ್ಶನ್ ಅರೆಸ್ಟ್ ಆದ ವೇಳೆ ತೆಗೆದಂತ ಫೋಟೋ ರೆಬಲ್ ಟಿವಿಗೆ ಲಭ್ಯವಾಗಿದೆ. ರೆಬೆಲ್ ಟಿವಿಯಲ್ಲಿ ದರ್ಶನ್ ಎಕ್ಸ್ಕ್ಲೂಸಿವ್ ಫೋಟೋ, ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ತೆಗೆದಿದ್ದಂಥ ಫೋಟೋ. ಹೊಸಕೆರೆಹಳ್ಳಿ ಪ್ಲಾಟ್ನಲ್ಲಿ ಅರೆಸ್ಟ್ ಮಾಡಿದ್ದ ಪೊಲೀಸರು ಬಳಿಕ ಪೊಲೀಸ್ ಠಾಣೆಗೆ ಕರೆದೊಯ್ದು ಬಂಧನ ಪ್ರಕ್ರಿಯೆ ನಡೆಸಿದ್ರು. ದರ್ಶನ್ ಸೇರಿ ಎಲ್ಲ ಆರೋಪಿಗಳ ಫೋಟೋ ತೆಗೆದಿದ್ದ ಖಾಕಿ. ನೋವಿನಲ್ಲೇ ಫೋಟೋಗೆ ಫೋಸ್ ನೀಡಿರೋ ದರ್ಶನ್, ಮತ್ತೊಂದು ಕಡೆ ನಗುತ್ತಲೇ ಫೋಟೋಗೆ ಪೋಸ್ ಕೊಟ್ಟಿದ್ದಾಳೆ ಲಿಪ್ಸ್ಟಿಕ್ ರಾಣಿ ಪವಿತ್ರ. ನೀವು ಹುಡುಗಿರು ನಗ್ತೀರ ಬಿಡಮ್ಮ, ಹಳ್ಳ ಹಿಡಿಸಿದ ಹುಡುಗರ್ನ ಅಲ್ಲಿ. ಹ್ಮ್ ಪಾಪ ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ಪಾಪ ನಟ ದರ್ಶನ್ ಬೇಸರದಿಂದ ಪೋಸ್ ಕೊಟ್ಟಿದ್ದಾರೆ. ಒಳ್ಳೆ ಆಧಾರ್ ಕಾರ್ಡ್ಗೆ ಫೋಟೋ ತೆಗೆದಂಗಿದೆ ಈ ಫೋಟೋ, ಆಧಾರ್ ಕಾರ್ಡ್. ದರ್ಶನ್ ನನ್ನ ಕಂಬಿ ಎಣಿಸುವಂತೆ ಮಾಡಿದ್ದ ಪವಿತ್ರ ಗೌಡ, ಎಲ್ಲ ಅಭಿಮಾನಿಗಳು ಹೇಳ್ತಾ ಇದ್ದಾರೆ ಪವಿತ್ರ ಗೌಡನೇ ಕಾರಣ. ನೋಡಿ, ಕಿಸಕ್ ಅಂತ ಲಿಪ್ಸ್ಟಿಕ್ ರಾಣಿ ಕಿಸಿ ಕಿಸಿಯುತ್ತ ಪೋಸ್ ಕೊಟ್ಟಿರೋದು. ಓಹೋ, ಎಲ್ಲಿಗೆ ಹೋಗ್ತಿದ್ಯಮ್ಮ? ಹೋಗ್ತಾ ಇರೋದು ಜೈಲಿಗೆ. ಸ್ಮೈಲ್ ನೋಡಿ ಅಕ್ಕೊಂದು, ಅಕ್ಕ ಅಂತ ಹೇಳಲಿಕ್ಕೂ ನಮಗೆ ಬೇಜಾರಾಗುತ್ತೆ. ಎಂಥ ನಟ, ಕೋಟ್ಯಾಂತರ ಫಾಲೋವರ್ಸ್ ಹೊಂದಿರೋ ನಟ. ಆ ಒಂದು ಎರಡು ಮೂರು ನಾಲ್ಕು ಐದು ಅಂತೀಗ ಕಂಬಿ ಎಣಿಸ್ಬೇಕು. ನೀವೆಲ್ಲ ಕೇಳಿದ್ರೆ ನಟ ದರ್ಶನ್ಗೆ ಬೇಲ್ ಸಿಗುತ್ತೆ, ನಮ್ಮ ಬಾಸ್ ಆರು ತಿಂಗಳಲ್ಲಿ ಬರ್ತಾರೆ, ಮೂರು ತಿಂಗಳಲ್ಲಿ ಬರ್ತಾರೆ, ಹಂಗೆ ಹಿಂಗೆ ಅಂತ ಹಿಂಗೆಲ್ಲ ಕತ್ತೆಲ್ಲ ತಿರ್ಕೊಂಡು ನಾಟಕ ಆಡಿದ್ರೆ ನೋ. ಸುಪ್ರೀಂ ಕೋರ್ಟ್ ರೀ ಬೇಲ್ ರದ್ದು ಮಾಡಿರೋದು. ಸ್ವಲ್ಪ ನಾಲೆಡ್ಜ್ ಇರಲಿ, ಸ್ವಲ್ಪ ನಾಲೆಡ್ಜ್ ಇರಲಿ. ಸುಪ್ರೀಂ ಕೋರ್ಟ್ ಬೇಲನ್ನು ರದ್ದು ಮಾಡಿದ ಮೇಲೆ ಮತ್ತೆ ಯಾರು ಬೇಲ್ ಕೊಡೋರು? ಸುಪ್ರೀಂ ಕೋರ್ಟ್ ಕೊಡುತ್ತಾ? ಕೊಟ್ಟರೆ ಮತ್ತೆ ಅವ್ರಿಗೆ ಮರ್ಯಾದೆ ಇರೋ. ಹೈಕೋರ್ಟ್ ಬೇಲ್ ಕೊಟ್ಟಿರೋದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಕಟು ಟೀಕೆ ಮಾಡಿದೆ, ಕಟು ಟೀಕೆ. ಮತ್ತೊಂದ್ಸಲ ಜೈಲಿಗೆ ಹೋಗ್ತಿದ್ದೀರಿ ಅನ್ನೋ ಒಂದು ಚೂರು ಪಶ್ಚಾತ್ತಾಪ ಇಲ್ವಾ ಈಕೆಗೆ? ಅಲ್ಲೋಡಿ, ಆ ನಗು ನೋಡಿ, ನಗುವಿನಿಂದ ಏನೋ ಇದೆ ನಗುವಿನ ಹಿಂದೆ. ಪಾಪ ನಟ ದರ್ಶನ್ ಆಧಾರ್ ಕಾರ್ಡ್ಗೆ ಪೋಸ್ಟ್ ಕೊಟ್ಟಂಗೆ ಫೋಟೋ ಕೊಟ್ರೆ ಮೇಡಮ್ ನೋಡ್ರಿ, ಏನೋ ಈಗ ಈಗ ತೆಗೆದು ಟುಡೇ ಪಿಕ್ ಅಂತ ವಾಟ್ಸಪ್ ಸ್ಟೇಟಸ್ಗೆ ಹಾಕೋತರ ಇದೆ ಫೋಟೋ. ಇಷ್ಟೇ. ಹುಡುಗಿರ ಸವಾಸ ಮೂರೊತ್ತು ಉಪವಾಸ ಅಷ್ಟೇ.